ಚನ್ನರಾಯಪಟ್ಟಣ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿಯ ಟ್ರೋಫಿ ಮತ್ತು ವಿವಿಧ ತಂಡಗಳ ಜರ್ಸಿಗಳ ಅನಾವರಣ ಕಾರ್ಯಕ್ರಮ ನಡೆಯಿತು. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಆಯೋಜನೆ ಮಾಡಿರುವ ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿಯು 2024ನೇ ಡಿಸೆಂಬರ್ 28ರ ಶನಿವಾರದಂದು ಚನ್ನರಾಯಪಟ್ಟಣ ತಾಲೂಕು ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಗಿದೆ. ಕಾರ್ಯಕ್ರಮದ ಹಿನ್ನೆಲೆ ತಾಲೂಕಿನ ವಿವಿಧ ಇಲಾಖೆಯ ಮುಖ್ಯಸ್ಥರು ಪಂದ್ಯಾವಳಿಯ ಟ್ರೋಫಿ ಹಾಗೂ ಜರ್ಸಿಗಳ ಅನಾವರಣ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಜಿಆರ್ ಹರೀಶ್ ಮಾತನಾಡಿ, ಎಲ್ಲ ಇಲಾಖೆಯ ಸರ್ಕಾರಿ ನೌಕರರು ಕರ್ತವ್ಯದ ಜಂಜಾಟದಲ್ಲಿ ತೊಡಗಿ ತಮ್ಮ ಆರೋಗ್ಯವನ್ನ ಕಡೆಗಣಿಸಿರುತ್ತಾರೆ. ಇದನ್ನ ಮನಗಂಡ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘವು ವಿವಿಧ ಇಲಾಖೆಯ ಅಧಿಕಾರಿಗಳ ತಂಡಗಳ ನಡುವೆ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ ಮಾಡಿರುವುದು ತುಂಬಾ ಸಂತಸದ ವಿಚಾರ ಎಂದರು. ಇಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮೂಲಕ ಎಲ್ಲ ಇಲಾಖೆಯ ನೌಕರರನ್ನ ಒಂದು ಕಡೆ ಸೇರಿಸಿ ಕ್ರೀಡಾಕೂಟವನ್ನು ಏರ್ಪಡಿಸಿರುವುದು ತುಂಬಾ ಪ್ರಯೋಜನಕಾರಿಯಾಗಿದೆ ಎಂದರು.
ಹೇಳ್ತಾ ಇದ್ರಿ. ನಿಜಕ್ಕೂ ಇದು ಇಲಾಖೆಗಳ ನಡುವೆ ಮತ್ತು ಪತ್ರಕರ್ತರ ನಡುವೆ ಸಮನ್ವಯತೆಯನ್ನು ಸಾಧಿಸಲಿಕ್ಕೆ ತುಂಬಾ ಅನುಕೂಲಕರವಾಗಿರ್ತದೆ. ಕ್ರೀಡೆಗಳು ಜೀವನದಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸ್ತವೆ. ಯಾವುದೇ ವ್ಯಕ್ತಿ ಕ್ರೀಡೆಯಲ್ಲಿ ಪಾಲ್ಗೊಳ್ಳೋದ್ರಿಂದ ದೈಹಿಕವಾಗಿ, ಮಾನಸಿಕವಾಗಿ ಆರೋಗ್ಯವನ್ನು ಕಾಪಾಡ್ಕೊಳ್ಳಬಹುದಾಗಿರ್ತದೆ. ಇಲ್ಲ ಅಂದ್ರೆ ಮನುಷ್ಯ ಆಕ್ಟಿವ್ ಆಗಿರ್ಬೇಕು. ಆಕ್ಟಿವ್ ಆಗಿಲ್ಲ, ನ್ಯೂಟ್ರಲ್ ಆಗಿದ್ದಾನೆ ಅಂದ್ರೆ ಅವನಿಗೆ ಅನೇಕ ಕಾಯಿಲೆಗಳಿಂದ ಬಳಲಬೇಕಾಗುತ್ತೆ. ಸಕ್ಕರೆ ಕಾಯಿಲೆ ಇರ್ಬೋದು, ಮತ್ತೆ ಶುಗರು, BP, ಈ ಥರದ್ದು ಅನೇಕ ಕಾಯಿಲೆಗಳಿಗೆ ತುತ್ತಾಗ್ತಾನೆ. ಮನುಷ್ಯನ ಏನು ಅಂಗಾಂಗಗಳಿದ್ದಾವೆ, ಅವು ಆಕ್ಟಿವ್ ಆಗಿದ್ರೆ ತುಂಬ ಚುರುಕಾಗಿರ್ತಾನೆ, ಮತ್ತೆ ಬುದ್ಧಿ ಕೂಡ ಚುರುಕಾಗ್ತದೆ. ಆಕ್ಟಿವ್ ಆಗಿ ತನ್ನ ಕೆಲಸದಲ್ಲಿ ಪಾಲ್ಗೊಳ್ಳಲಿಕ್ಕೆ ಸಹಾಯ ಆಗ್ತದೆ. ಏನೂ ಕ್ರೀಡೆ ಇಲ್ದಾನೆ, ಕ್ರೀಡೆ ಅಂದ್ರೆ ಬರೀ ಬ್ಯಾಟು ಬಾಲ್ ಇಟ್ಕೊಂಡು ಅಥವಾ ವಾಲಿಬಾಲ್ ಇಟ್ಕೊಂಡು ಆಟ ಆಡೋದೇ ಕ್ರೀಡೆ ಅಂತ ಅಲ್ಲ. ಯೋಗ ಇರ್ಬೋದು, ಬೆಳಗಿನ ಜಾಗಿಂಗ್, ವಾಕಿಂಗ್ ಇರ್ಬೋದು, ಅಥವಾ ವಾಲಿಬಾಲ್ ಇರ್ಬೋದು, ಸ್ವಿಮ್ಮಿಂಗ್ ಇರ್ಬೋದು, ಯಾವುದೇ ಥರದ ಕ್ರೀಡೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ಪಾಲ್ಗೊಳ್ಬೇಕಾಗ್ತದೆ. ಕ್ರೀಡೆಯಲ್ಲಿ ಪಾಲ್ಗೊಳ್ಳೋದ್ರ ಮುಖಾಂತರ ದೈಹಿಕ ಆರೋಗ್ಯವನ್ನು ಮತ್ತೆ ಮಾನಸಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾಗುತ್ತೆ. ಇಲ್ಲ ಅಂದ್ರೆ ಅನಾರೋಗ್ಯಕ್ಕೆ ತುತ್ತಾಗಬೇಕಾಗುತ್ತೆ. ಕ್ರೀಡೆ ಮಾನಸಿಕವಾಗಿ.
ಇದೇ ಸಂದರ್ಭದಲ್ಲಿ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸಿದ್ದರಾಜು, ತಾಲೂಕು ಪಂಚಾಯಿತಿ ಇಒ ಹರೀಶ್, ಬಿಒ ದೀಪಾ, ಆರ್ಎಫ್ಒ ಕಲಂದರ್ ಇತರರು ಉಪಸ್ಥಿತರಿದ್ದರು. ಹರೀಶ್ ಉಲಿವಾಲ, Chamundi news.